ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಆಷಾಢ ಶುರುವಾಗೇ ಹೋಗ್ತಾ ಇದೆ. ಆಷಾಢ ಮುಗಿತಾ ಇದ್ದಂಗೆ ನಮಗೆ ಶ್ರಾವಣ ಮಾಸ ಶುರುವಾಗುತ್ತೆ. ಶ್ರಾವಣ ಮಾಸದಲ್ಲಿ ಒಂದೊಂದಾಗಿ ಹಬ್ಬಗಳು ಪ್ರಾರಂಭ ಆಗುತ್ತೆ. ಈ ವರ್ಷ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಯಾವಾಗ ಬರ್ತಾ ಇದೆ ಅಂತ ನೋಡೋದಾದರೆ, ಆಗಸ್ಟ್ ಹದಿನಾರನೇ ತಾರೀಕು ಶುಕ್ರವಾರದ ದಿನ ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಶ್ರಾವಣ ಮಾಸ ಶುಕ್ಲ ಪಕ್ಷ ಪೌರ್ಣಮಿಗೆ ಮೊದಲು ಬರುವ ಶುಕ್ರವಾರ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಅಂತ ನಾವು ತಿಳಿಬೇಕು. ಈ ವರ್ಷ ನಮಗೆ ಆಗಸ್ಟ್ ಹದಿನಾರನೇ ತಾರೀಕು ಎರಡನೇ ಶ್ರಾವಣ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ ಬಂದಿದೆ. ಈ ವ್ರತದ ಹಿನ್ನೆಲೆ ಏನು ಅಂತ ನೋಡೋದಾದರೆ, ಒಂದು ಸಲ ಪಾರ್ವತಿ ಶಿವನನ್ನು ಕೇಳ್ತಾಳೆ, ವ್ರತಗಳಲ್ಲೇ ಒಂದು ಅತ್ಯಂತ ಶ್ರೇಷ್ಠವಾದ ವ್ರತ ಯಾವುದು ಅಂತ ಪಾರ್ವತಿ ಕೇಳ್ತಾಳೆ. ಆಗ ಶಿವನು ಈ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ವಿವರಣೆಯನ್ನು ಕೊಡ್ತಾನೆ. ಈ ವ್ರತವನ್ನು ಯಾರು ನಿಷ್ಠಾ ಭಕ್ತಿ ಶ್ರದ್ಧೆಗಳಿಂದ ಮಾಡಿ ಮುಗಿಸ್ತಾರೋ ಅವರಿಗೆ ಆ ಲಕ್ಷ್ಮೀ ತಾಯಿಯ ಕೃಪಾ ಕಟಾಕ್ಷ ಸಂಪೂರ್ಣವಾಗಿ ಲಭಿಸುತ್ತೆ ಅಂತಲೂ ಸಹ ಹೇಳ್ತಾನೆ. ಅಂದಿನಿಂದ ಶ್ರಾವಣ ಮಾಸ ಶುಕ್ಲಪಕ್ಷ ಎರಡನೇ ಶುಕ್ರವಾರ ಈ ವರಮಹಾಲಕ್ಷ್ಮಿ ವ್ರತ ಆಚರಣೆಗೆ ಬಂದಿದೆ. ಇದು ಸ್ಕಂದ ಪುರಾಣದಲ್ಲಿ ಉಲ್ಲೇಖಗೊಂಡಿದೆ. ಈ ವರ್ಷ ಆಗಸ್ಟ್ ನಾಲ್ಕನೇ ತಾರೀಕು ಆಷಾಢ ಮಾಸ ಮುಕ್ತಾಯಗೊಂಡು ಐದನೇ ತಾರೀಕಿಂದ ಶ್ರಾವಣ ಮಾಸ ಶುರುವಾಗುತ್ತೆ. ಶ್ರಾವಣ ಮಾಸದ ಮೊದಲನೇ ಶುಕ್ರವಾರ ಒಂಬತ್ತನೇ ತಾರೀಕು ಬೀಳುತ್ತೆ, ಎರಡನೇ ಶುಕ್ರವಾರ ಹದಿನಾರನೇ ತಾರೀಕು ಬೀಳುತ್ತೆ. ಶ್ರಾವಣ ಮಾಸ ಶುಕ್ಲಪಕ್ಷ ಎರಡನೇ ಶುಕ್ರವಾರ ಅಂದರೆ ಪೌರ್ಣಮಿಗಿಂತ ಮೊದಲು ಬರುವಂಥ ಶುಕ್ರವಾರದಲ್ಲಿ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬೇಕು. ಇನ್ನು ವರಮಹಾಲಕ್ಷ್ಮಿ ವ್ರತ ನಮಗೆ ಆಗಸ್ಟ್ ಹದಿನಾರನೇ ತಾರೀಕು ಬಂದಿದೆ. ವರಮಹಾಲಕ್ಷ್ಮಿಯನ್ನು ಮುಂಜಾನೆ ಬೇಗನೆ ಎದ್ದು ನಾವು ಮಂಗಳ ಸ್ನಾನವನ್ನು ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಂದರೆ ನಾಲ್ಕರಿಂದ ಆರು ಗಂಟೆ ಒಳಗಡೆ ಬ್ರಾಹ್ಮಿ ಮುಹೂರ್ತ ಇರುತ್ತೆ, ಸೂರ್ಯೋದಯಕ್ಕೂ ಮುಂಚೆ. ಇನ್ನು ಈ ವರ್ಷ ನಮಗೆ ಆರರಿಂದ ಎಂಟು ಗಂಟೆ ಒಳಗಡೆ ಬೆಳಗ್ಗೆ ತುಂಬಾ ಒಳ್ಳೆಯ ಮುಹೂರ್ತ ಇದೆ. ಆ ಟೈಮಲ್ಲೂ ಸಹ ನೀವು ವರಮಹಾಲಕ್ಷ್ಮಿ ವ್ರತವನ್ನು ಮಾಡಿ ಕಲಶವನ್ನು ಸ್ಥಾಪನೆ ಮಾಡಿ ಪೂಜೆ ಸಲ್ಲಿಸ್ಬೋದು. ಆ ಟೈಮಲ್ಲಿ ಮಾಡಿದ್ರೆ ಒಳ್ಳೆ ಶುಭ ಗಳಿಗೆ ಅನ್ನೋದು ಇದೆ. ಅದು ಬಿಟ್ಟರೆ ನೀವು ಹತ್ತೂವರೆ ಒಳಗಡೆನೆ ಒಂದು ಲಕ್ಷ್ಮೀ ವ್ರತವನ್ನು ಮಾಡಿ ಮುಗಿಸ್ಬೇಕು. ಹತ್ತೂವರೆ ಮೇಲೆ ನಿಮಗೆ ರಾಹುಕಾಲ ಅನ್ನೋದು ಶುರುವಾಗೋಗುತ್ತೆ. ಬೆಳಗಿನ ಸಮಯದಲ್ಲಿ ವ್ರತ ಆಚರಣೆ ಮಾಡಲು ಸಾಧ್ಯ ಆಗಲಿಲ್ಲ ಅನ್ನೋರು ಸಂಜೆ ಆರು ಗಂಟೆ ಮೇಲೆ ಲಕ್ಷ್ಮೀ ವ್ರತವನ್ನು ಆಚರಣೆ ಮಾಡ್ಕೋಬೋದು. ಈ ದಿನವನ್ನು ಲಕ್ಷ್ಮೀ ದೇವಿ ಸಮುದ್ರ ಮಂಥನದಿಂದ ಆವಿರ್ಭವಿಸಿದ ದಿನ ಅಂತಲೂ ಸಹ ಕರಿತೀವಿ. ಲಕ್ಷ್ಮಿಯ ಹುಟ್ಟಿದ ದಿನ ಆದ್ದರಿಂದ ವರಲಕ್ಷ್ಮಿ ವ್ರತವನ್ನು ಈ ದಿನ ಆಚರಣೆ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಸಂಪತ್ತಿನ ಅಧಿದೇವತೆ ಲಕ್ಷ್ಮೀದೇವಿ. ಇನ್ನು ಈ ದಿನ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿದ್ರೆ ಜ್ಞಾನ, ಐಶ್ವರ್ಯ, ಸುಖ, ಆರೋಗ್ಯ, ಧನ, ಧಾನ್ಯ, ಜಯ, ವಿಜಯ ಅಂತ ಅಷ್ಟ ಐಶ್ವರ್ಯಗಳು ಸಹ ಪ್ರಾಪ್ತಿಯಾಗತ್ತೆ ಅಂತ ನಂಬಿಕೆ. ಮನೆಯ ಗೃಹಿಣಿಯರು ಮನೆಯ ಯೋಗಕ್ಷೇಮಕ್ಕಾಗಿ, ಸಂಪತ್ತಿನ ವೃದ್ಧಿಗಾಗಿ, ಯಜಮಾನರ ಒಂದು ಯೋಗಕ್ಷೇಮಕ್ಕಾಗಿ ಈ ಒಂದು ವ್ರತಾಚರಣೆಯನ್ನು ಮಾಡ್ತಾರೆ. ಇನ್ನು ಮದುವೆ ಆಗದೆ ಇರುವಂಥ ಕನ್ಯರು ಬೇಗನೆ ಒಳ್ಳೆಯ ಒಂದು ವರ ಸಿಗಬೇಕು ಅಂತ ಈ ಒಂದು ವ್ರತವನ್ನು ಆಚರಣೆ ಮಾಡ್ತಾರೆ. ಮನೆಯ ಯಾವುದೇ ಸದಸ್ಯರು ಈ ಒಂದು ವ್ರತವನ್ನು ಆಚರಣೆ ಖಂಡಿತವಾಗ್ಲೂ ಮಾಡ್ಬೋದು.
ಇನ್ನು ಈ ಒಂದು ವ್ರತವನ್ನು ಲಕ್ಷ್ಮಿಯ ವಿಗ್ರಹ, ಲಕ್ಷ್ಮಿಯ ಫೋಟೋ ಅಥವಾ ಒಂದು ಕಲಶ ಸ್ಥಾಪನೆ ಮಾಡಿಕೊಂಡು ನೀವು ವ್ರತವನ್ನು ಮಾಡ್ಬೋದು. ಇನ್ನು ವ್ರತಾಚರಣೆಯ ಪೂರ್ತಿ ವಿವರವನ್ನು ನಾನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ.